ಮುಂದೆ ನೋಡ್ರಿ, ಮುಂದೆ ಗುದ್ಲಿ ಹತ್ತಾಗ ಮುಂದೆ ನೋಡ್ರಿ.
ಹಾಂ ರೀ.
ಒಂದು ಕಿಲೋಮೀಟರ್ಗೆ ಟೂ ಪಾಯಿಂಟ್ ಟೂ ಸಿ R ಅಂದ್ರೆ ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬೇಕು ಸರ್ ಒಂದು ಒಂದು ಕಿಲೋಮೀಟರ್.
ಹಾಂ ಸರ್. ಹಾಂ.
ಸೊ ಹಾಗಾಗಿ ಒಂದು ಕೋಟಿ ಒಂದು ಕಿಲೋಮೀಟರ್ ಎರಡು ಕೋಟಿ ಇಪ್ಪತ್ತು ಲಕ್ಷ ರೋಡಿಗೆ ಇಟ್ಟಿದ್ದು ಸರ್.
ಹಾಂ ಸರ್.
ಮಿಕ್ಕಿದ ಎಂಬತ್ತು ಲಕ್ಷ ಸ್ಟ್ರಕ್ಚರ್ ಇಟ್ಟಿದ್ದು ಸರ್.
ಸ್ಟ್ರಕ್ಚರ್ ಇಟ್ರಿ ಐತೆ ಸರ್.
ಹಾಂ ಸರ್, ಹಾಂ ಸರ್. ಈಗ ಸದ್ಯಕ್ಕೆ ಮೂರು ಕೋಟಿ ಅನುದಾನ ಇದೆ ಸರ್.
ನಾವೇನಂತೀವಿ ರೀ, ರಸ್ತೆ ಅಗಲೀಕರಣ ನೀವು ಏಳು ಮೀಟರ್ ಡಾಂಬರೀಕರಣ ಮಾಡೋದೇನೆ ರಸ್ತೆ ಅಗಲೀಕರಣ ಮಾಡಿ ಡಿವೈಡರ್ ಮಾಡಿಬಿಡ್ರಿ.
ಹಾಂ ಹಾಂ ಸರ್.
ನಮ್ಮ ಡಿಸೆಂಬರ್ದಾಗ ಜಾತ್ರೆ ಬರ್ತದ, ಆ ಜಾತ್ರೆಕಿನ್ನ ಪೂರ್ವದಾಗ ನೀವು ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂಥದ್ದು ಮುಕ್ತ ಹದಿನೈದು ವರ್ಷದಿಂದ ಎರಡು ಸತ್ಯ ಸೋತ್ರೂ ನಿರಂತರವಾಗಿ ಅಡ್ಡಾಡಿ ಹಿಂಗಾಗಿ ಸಾಕಷ್ಟು ಕೆಲಸಗಳು ಮಾಡಬೇಕಾಗಿದ್ದದ. ಅದಕ್ಕೆ ತಮ್ಗೆ ಗುರ್ತೀರಿ, ನೀವು ಪಂಚಾಯತಿ ಮುಂದಿನ ಸಿ ಸಿ ರಸ್ತೆ ಕೇಳಿದ್ರಿ, ನನಗೆ ಐವತ್ತು ಲಕ್ಷ ರೂಪಾಯಿ ಇಟ್ಟಿದ್ರಿ, ಒಳ್ಳೆ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿ, ಆದರೂ ಅದು ಹೋಗಿ ದಂಡಿ ಮುಟ್ಲಿಲ್ಲ. ಐವತ್ತು ಲಕ್ಷ ಕುಡಿ ನೀರಿನ ಸಮಸ್ಯೆ ಐತಂದಾಗ ಅಲ್ಲಿ ಬಾವಿಯಿಂದ ಪೈಪ್ಲೈನ್ ಮಾಡಿ ಊರಿಗೆ ನೀರು ಕೊಡುವಂಥ ಕೆಲಸ ಮಾಡಿ. ಆಮ್ಯಾಗ ಪಿ ಎಚ್ ಸಿಗೆ ಶವಾಗಾರಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಅದೇ ರೀತಿ ಅದು ಇನ್ನೂ ಮುಂದಿನ ಸಿ ಸಿ ಬೇಡಿಕೆ ಅದು. ಅದೇ ರೀತಿ ಸಾಕಷ್ಟು ಬೇಡಿಕೆಗಳದಾವ. ನಾನು ಮೆಮ್ರಿ ಚಲೋ ಐತಿ, ಎಲ್ಲಾನು ಹೇಳ್ಬೋದು. ಆದ್ರೆ ಇವತ್ತಿನ ಪರಿಸ್ಥಿತಿಯೊಳಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ಬರುವಂಥ ದಿನಮಾನದಾಗ ಈ ಪ್ರಾಂಶಿಯೊಳಗೆ ನಾವೇನೋ ಮಾಡ್ಕೊಂಡು ಬಂದೀವಿ. ಈಗ ಅರುಣ್ ಕುಮಾರ್ ಅವ್ರಿಗೇನು ಮನವರಿಕೆ ಅದ, ನನಗೂ ಅದ. ನಾನು ನಮ್ಮ ಕಾಂಟ್ರಾಕ್ಟರ್ ಜೊತೆ ಮಾತಾಡಿ, ಅಲ್ಲಿ ಪ್ರಾಂಶಿಯೊಳಗೆ ಮಾತಾಡಿ ಸಾಧ್ಯ ಆದ ಮಟ್ಟಿಗೆ ನಿಮ್ಮ ಅಭಿಲಾಷೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಕೇಳೋದು ಕರೆಕ್ಟ್ ಅದ, ನಡು ಡಿವೈಡರ್ ಬರಬೇಕು, ಎರಡು ಕಡೆ ನೌಕರಿಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾನು ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗುರ್ತಿದೆ. ನಾ ಏನ್ರ ಭಾಳ ಪ್ರಚಾರ ತಗೊಳಕ್ ಹೋದ್ನಿ ಅಂದ್ರೆ ಮತ್ತೆ ನಾನು ಕಟ್ ಮಾಡಿ, ಯಾಕಂದ್ರೆ ನಾವು ವಿರೋಧ ಪಕ್ಷದ ಶಾಸಕರು, ಅದು ನಿಮ್ಮ ನಜರ್ನಾಗಿರ್ಲಿ. ಯಾಕಂದ್ರೆ ಇಲ್ಲಿ ಮಾಡಿದ್ದು ಇಲ್ಲಿ ಮಂದಿಗೆ ಗುರ್ತಾದ್ರೆ ಸಾಕತ್ತೀನಿ. ಯಾವ ಊರಾಗ ಏನ್ ಕೆಲಸ ಮಾಡಿರ್ತೀನಿ ಆ ಊರವ್ರಿಗೆ ಗುರ್ತಿದ್ರೆ ಸಾಕು, ನನಗೇನು ಪಬ್ಲಿಸಿಟಿ ಬೇಡ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂಥ ದಿನಮಾನ ಮೊನ್ನೆ ಪಿ ಎಚ್ ಸಿ ಒಂದು ಬೋರ್ನು ಕೇಳಿದ್ರು, ನಮಗೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್, ಅದನ್ನು ಸಹಿತ ನಾ ಮಾಡಿ ಕೊಡ್ತೀನಿ ಅಂದೀನಿ, ಯಾವ ಮಾಡ್ತೀನಿ ಅಂದೀನಿ ಮಾಡ್ತೀನಿ, ಅದಕ್ಕೇನು ಡೌಟ್ ಬೇಡ. ಈಗ ಬರುವಂಥ ತೀರ್ಮಾನ, ಯಾಕಂದ್ರೆ ಊರಿಗೆ ಬಂದು ತರ್ತಾರೆ, ಅಲ್ಲಿ ಪೇಷಂಟ್ಸ್ಗಳು ಬರ್ತಾವೆ, ನೀರು ಅವಶ್ಯಕತೆ ಅದ. ಅದಕ್ಕೆ ಅಂಥವು ಯಾವ ಇಂಪಾರ್ಟೆಂಟ್ ಅದಾವು. ಯಾಕಂದ್ರೆ ನಿಮ್ಮೆಲ್ಲರೂ ಸಹಕಾರ ಪ್ರೀತಿ ಇರಲಿ ನಿಮ್ಮ ಮೇಲೆ. ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವಾ ಮಾಡ್ತೇನೆ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮ, ನಮ್ಮ ಜಳಕಿ ಸಾವ್ಕಾರ ಇರ್ಬೋದು, ಸಜ್ಜನ್ ಅವ್ರು ಇರ್ಬೋದು, ನಮ್ಮವ್ರು ನೀವೆಲ್ಲ ನಮ್ಮವರೇ ಅದೇ. ಯಾವತ್ತೂ ಏನೂ ಭೇದ ಭಾವ ಮಾಡಿಲ್ಲ. ಇವತ್ತು ಸಂಕೇರಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ನೀವು ಕೃಷಿ ಕೇಂದ್ರ ಕೇಳ್ತೀರಿ, ಯಾವಾಗ ನಾ ಬೀಜದ್ದು ಇದ್ರದ್ದು ಜೋಶಿಗೆ ಹೇಳಿ ಇದು ಮಾಡಿಸುವಂಥದ್ದು ಮಾಡಿದ್ದೆ. ಅದಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗ್ಯದ ಆ ನಿಟ್ಟಿನ್ಯಾಗ. ಯಾಕಂದ್ರೆ ಈಗ ನೋಡ್ರಿ, ಆ ಪಾಠ ಕಟ್ಟಾಗಿ ಯಾವತ್ತು ಹೇಳ್ತಾರೆ ರಸ್ತೆ.